ಒಂದು ಡಾಕ್ಯುಮೆಂಟ್ರಿ ಆಲ್ಮೋಸ್ಟ್ ರೆಡಿ ಆಗಿದೆ.
ಡಾಕ್ಯುಮೆಂಟ್ರಿ.
Documentary almost ready.
ಸೃಷ್ಟಿಕರ್ತೆ ನಮಃ, ದೇವಾದಿಗಾರ್ಚಿತಾಯ ನಮಃ, ಶಿವಾಯ ನಮಃ, ಶುದ್ಧಾಯ ನಮಃ, ಬುದ್ಧಿಪ್ರಿಯಾಯ ನಮಃ, ಶಾಂತಾಯ ನಮಃ, ಬ್ರಹ್ಮಚಾರಿಣೇ ನಮಃ, ಗಜಾನನಾಯ ನಮಃ, ದೈವಾಸುರಾವಿಘ್ನವಿನಾಶಕಾಯ ನಮಃ, ಏಕದಂತಾಯ ನಮಃ, ಶ್ರೀಮಹಾಗಣಾಧಿಪತಯೇ ನಮಃ. ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಅಥ ಧೂಪಂ ಆಘ್ರಾಪಯಾಮಿ. ಓಂ ಧೂರತಿ ಧೂರದೋರಂಡಂ ಧೂರದಂ. ಹರಿ ಓಂ ತತ್ಸದೋ ಅಸ್ಯ ಶ್ರೀ ಗೋವಿಂದ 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 ಯೋ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ರೀ ಶ್ವೇತವರಃ ಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶಕಾಬ್ಧೆ ಮೇರೋಹ ದಕ್ಷಿಣೆ ಪಾರ್ಶ್ವೆ ಅಸ್ಯ ಪ್ರಭವಾತಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀಮಂಗಳಕರ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತೌ ಮಾಘಮಾಸೆ ಕೃಷ್ಣಪಕ್ಷೆ ತ್ರಯೋದಶ್ಯಾಂ ಶುಭತಿಥೌ ಹಂಸಿಕಾ ನಾಮ್ನೆ ಹಂಸಿಕಾ ನಾಮ್ನೆ ಸ್ವಾತಿ ನಕ್ಷತ್ರೆ ತುಲಾರಾಶೋ ಜಾತಸ್ಯ ಸಹ ಕುಟುಂಬಾನಾಂ ಅಸ್ಯ ಯಜಮಾನಸ್ಯ ಸತೀಶ್ ಸತೀಶ್ ಗೌಡಾನಾಂಧೇಸ್ಯ ಸಹ ಕುಟುಂಬಾನಾಂ ಪರಾಹಶ್ರೀ ಅಸ್ಯ ಯಜಮಾನಸ್ಯ ರಾಮೇನಹಳ್ಳಿ ಜಗನ್ನಾಥನಾಮಧೇಯಸ್ಯ ಸಹ ಕುಟುಂಬಾನಾಂ ಅಸ್ಯ ಯಜಮಾನಸ್ಯ.
ಹಾಂ, ನಾವು ಇದೀವಣ್ಣ ಹಿಂದೆ. ನಾವು ಹೋದ್ರೆ ಓಕೆ. ಹಾಂ.
ಅಲ್ಲಿಲ್ಲ, ಗೊತ್ತು ಅವ್ರಿಗೆ, ಅವ್ರು ಬೇರೆ ಕ್ಯಾರವನಲ್ಲಿದ್ದಾರೆ ಅವ್ರು.
ಶಿವ ಶಿವ ಗಣಪತಿ ಅಭಯೋ ಹರ ಹರ ಶಿವ ಶಿವ ಗಣಪತಿ ಅಭಯಂ ಲಂಬೋದರ ವರಕುಂಜಾಸುರಕೃತ ಕುಂಕುಮವರ್ಣಧರಂ ಶ್ವೇತದಶೃಂಗಂ ಮೋದಕಹಸ್ತಂ ಪ್ರೀತಿ.
ವರಸಫಲಂ ನಯನತ್ರಯವರನಾಘವಿಭೂಷಿತನಾನಾಗಣವತಿ.
ದಯವಿಟ್ಟು ಒಂಚೂರು ಸರ್ ಮೀಡಿಯಾದವ್ರು ನೋಡಿ, ಅವರು ಪ್ಲೀಸ್ ಸರ್, ಅವ್ರು ಬಂದಿರೋದೇ ಕ್ಯಾಪ್ಚರ್ ಮಾಡೋದಕ್ಕೆ. It's humble request. ಅಂದ್ರೆ ಇಲ್ಲಿಗ ಹೆಸರು ರಿವೀಲ್ ಆಗುತ್ತೆ, ಅದು ಕಾಣಿಸಲ್ಲ. ಪ್ಲೀಸ್ ರಿಕ್ವೆಸ್ಟ್, ತಪ್ಪು ತಿಳ್ಕೊಬೇಡಿ. ಓಕೆ, ಇದೀಗ ತಡ ಮಾಡದೆ Vaishnavi films production number two ಇದರ ಟೈಟಲ್ ಅನ್ನ ರಿವೀಲ್ ಮಾಡುವಂತಹ ಸಮಯ. ಅದರ ಜೊತೆ ಜೊತೆಗೆ
ಸಮೀರಾ, ನೀವು ಇಲ್ಲಿ ಬಂದ್ಬಿಡಿ.
ಒಂದೇ ನಿಮಿಷ, ಇನ್ನು ಸಾಕು ಸಾಕು ಸಾಕು. ಇರಿ. ಇದೀಗ ನಮ್ಮ ವೈಷ್ಣವಿ ಪ್ರೊಡಕ್ಷನ್ಸ್, ವೈಷ್ಣವಿ ಫಿಲಮ್ಸ್ ನ ಎರಡನೇ ಸಿನಿಮಾ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾ ಹಾಗೂ ನಮ್ಮ ರಾಮೇನಹಳ್ಳಿ ಜಗನ್ನಾಥ್ ಅವರ ಮೂರನೇ ಸಿನಿಮಾದ ಟೈಟಲ್ ಅನ್ನ ರಿವೀಲ್ ಮಾಡುವಂತಹ ಸಮಯ. ಈ ಟೈಟಲ್ ಅನ್ನ ರಿವೀಲ್ ಮಾಡೋದಕ್ಕೆ ದಂಪತಿ ಸಮೇತರಾಗಿ ಗೋಲ್ಡನ್ ದಂಪತಿ ಬಂದಿದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ. ಹೌದು, ಶಿವರಾತ್ರಿ ದಿನ ಶಿವ ಪಾರ್ವತಿ ರೀತಿಯಲ್ಲೇ ಬಂದಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇದೀಗ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಹಾಗೂ ಶಿಲ್ಪಾ ಗಣೇಶ್ ಮ್ಯಾಮ್ ದಯವಿಟ್ಟು ರಿವೀಲ್ ಮಾಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಚಪ್ಪಾಳೆ ಜೋರಾಗಿ ಬರ್ಬೇಕು ದಯವಿಟ್ಟು. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾ ತಮ್ಮ ಸುಖಾಗಮನ ಬಯಸುವ, ಒಂದು ರೀತಿಯಲ್ಲಿ ದಂಪತಿ ಸಮೇತರಾಗಿ ನಿಮ್ಮೆಲ್ಲರ ಸುಖಾಗಮನವನ್ನ ಬಯಸ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಹಾಗಾಗಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾದ ಹೆಸರು ತಮ್ಮ ಸುಖಾಗಮನ ಬಯಸುವ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ.
ಸರ್, ಹಂಗೆ ಪ್ರೊಡ್ಯೂಸರ್ ಡೈರೆಕ್ಟರ್ ಬನ್ನಿ ಸರ್.
ಒಂದೇ ನಿಮಿಷ ಸರ್, ಶಾರ್ಟ್ ಬೇಗ. ಗಣೇಶ್ ಸರ್, ಕಂಗ್ರಾಚುಲೇಷನ್ಸ್. ನಲವತ್ತೈದನೇ ಸಿನಿಮಾಗೆ ದಂಪತಿ ಸಮೇತರಾಗಿ ಎಲ್ಲರ ಸುಖಾಗಮನವನ್ನ ಬಯಸ್ತಾ ಇದ್ದೀರಾ. ಸಿನಿಮಾದಲ್ಲಿ ಯಾರ ಸುಖಾಗಮನ ಯಾರ ಬಯಸ್ತಾರಂತ ನೋಡೋಣ. ಆದ್ರೆ ಅದಕ್ಕೂ ಮೊದಲು ಇವತ್ತು ಫಸ್ಟ್ ಶಾಟ್ ಅನ್ನ ದೇವರ ಸಮ್ಮುಖದಲ್ಲಿ ತೆಗೆಯುವಂತಹ ಸಮಯ. ಫಸ್ಟ್ ಶಾಟ್ಗೆ ಕ್ಲಾಪಿಂಗ್ ಮಾಡೋದಕ್ಕೆ ಅಷ್ಟೇ ಪ್ರೀತಿಯಿಂದ ನಮ್ಮ ಶಿಲ್ಪಾ ಮ್ಯಾಮ್ ಕೂಡ ಬಂದಿದ್ದಾರೆ. ಶಿಲ್ಪಾ ಮ್ಯಾಮ್, ನೀವು ಕ್ಲಾಪಿಂಗ್ ಅನ್ನ ಮಾಡ್ಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಎಸ್ ಮ್ಯಾಮ್, ದಯವಿಟ್ಟು ಬರಬೇಕು. ಎಸ್, ಭವೀಶ್ ಅಂಡ್ ತನ್ವಿ ದಯವಿಟ್ಟು ಜಾಯಿನ್ ಆಗ್ಬೇಕು. ಇದೀಗ ಮೊದಲನೇದಾಗಿ ಆ, ದೇವರಿಗೆ ಪೂಜೆಯನ್ನ ಮಾಡೋದ್ರ ಮೂಲಕ ಮುಹೂರ್ತ ಸಮಾರಂಭವನ್ನ ನೆರವೇರಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇದೀಗ ಮೊದಲಿಗೆ ಪೂಜೆ ನೆರವೇರುತ್ತೆ, ಮುಹೂರ್ತ ಸಮಾರಂಭ ಆಗುತ್ತೆ. ಅದಾದ್ಮೇಲೆ will go for the clap.
ನಾ ಕೂತ್ಕೊಬೇಕು, ಕೂತ್ಕೊಂಬಿಡು ಕೂತ್ಕೊಂಬಿಡು. ವೆಂಕಟೇಶ್ ಅವರು ಓಡಾಡಬಾರ್ದು ಹಿಂಗೆ.
दृश्यते यस्य नगरे रङ्गयात्रा दिने दिने तमहं शिरसा वन्दे राधानां कुलशेखरो।
ಸರ್
श्रीवल्लभेति वरदेति दया परेति भक्तप्रियेति भवदण्डनगोविधेति नादेति नागशयनेति जगन्निवासे यालापरं प्रतिपदं कुरु मे मुकुन्द। जयतु जयतो देवो देवकीनन्दनोऽयं जयतु जयतो कृष्णोऽर्चिवंशप्रदीपः जयतु जयतो मेघश्यामलः कोमलाङ्गो जयतु जयतो पृथ्वीभारनाशो मुकुन्दः। कल्याणाद्भुतगात्राय कामितार्थप्रदायिने श्रीमाद्वेङ्कटनाथाय श्रीनिवासाय मङ्गलम्।
ಸದ್ಯ ಕುತ್ತಿಗೆ ಡೌನ್ ಬಂದಿಲ್ಲ ನಿಂದು.
मङ्गलं कौसलेन्द्राय महनीय गुणात्मये चक्रवर्ती तनूजाय सार्वभौमाय मङ्गलम्। ॐ केशवाय नमः, नारायणाय नमः, माधवाय नमः, गोविन्दाय नमः, विष्णवे नमः, मधुसूदनाय नमः, त्रिविक्रमाय नमः, वामनाय नमः, श्रीधराय नमः, ऋषिकेशाय नमः, पद्मनाभाय नमः, दामोदराय नमः, सङ्कर्षणाय नमः, वासुदेवाय नमः, प्रद्युम्नाय नमः, अनिरुद्धाय नमः, अधोक्षजाय नमः, नारसिंहाय नमः, श्रीस्वामिने नमः।
ಮೇಡಮ್ ಒಂದು ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ಸ್ವಲ್ಪ ಮುಂದೆ ರೆಡಿ. ಗಣಿ ಸರ್.
नामावलिपूजां समर्पयामि। तथा वेदोक्तमानन्दमङ्गलकर नीराजनम्। ॐ सुवर्धपादं मदो पूर्णं ददाति मदभ्योत्सानेधि एकदा ब्रह्मणोपहरते एकदैव यजमानो यत्तेजो ददाति पर्याप्त्यानन्दरायाय सर्वस्तोमोचरात्रवत्तमहद्भवति सर्वस्याप्त्यै सर्वसिद्ध्यै सर्वमेव तेनाप्नोति सर्वं जयते चिरकान्ताय कल्याणनिधये निधयेऽर्थिना श्रीवेङ्कटनिवासाय ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಸ್ವಾಮಿನೇ ನಮಃ. ವೇದೋಕ್ತಕರ್ಪೂರಾನಂದಮಂಗಳಕರ ನೀರಾಜನಂ ದರ್ಶಯಾಮಿ. ನಮಸ್ಕರೋಮಿ, ರಕ್ಷಾಂ ಧಾರಯಾಮಿ. ಹರಿ ಓಂ ತತ್ಸತು. ಓಂ ಶ್ರೀವರ್ಚಸ್ಯಮಾಯುಷ್ಯಮಾರೋಗ್ಯಂ ಮಾವೀದಂ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಂ ವತ್ಸರಂ ದೀರ್ಘಮಾಯುಃ. ರೋಚನೋ ರೋಚಮಾನಃ ಶೋಭನೋ ಶೋಭಮಾನ ಕಲ್ಯಾಣಃ. ಸರ್, ಒಂದು ನಿಮಿಷ. ಓಂ ಧ್ರುವಂ they ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ತ ಇಂದ್ರ
ಸರ್, ನಮ್ಗೆ ಕಾಣಲ್ಲ ಈ ಕಡೆಯಿಂದ. ಗಣಿ ಸರ್, ನೀವು ಹಾರ ಹಾಕೋದು ನಮ್ಗೆ ಕಾಣಲ್ಲ ಸರ್.
ಧಾರಯತಾಂ ಧ್ರುವಂ ಧ್ರುವಂ.
ಈ ಕಡೆ ಕಾಣ್ಬೇಕು ನಮಗೆ ಹಾರ ಹಾಕೋದು.
ಶ್ರೀವರ್ಚಸ್ಯಮಾಯುಷ್ಯಮಾರೋಗ್ಯಂ ಮಾಭೀದಂ ಶೋಭಮಾನಂ ಮಹೀಯತೆ. ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಂ ವತ್ಸರಂ ದೀರ್ಘಮಾಯುಃ.
ಮಾಡ್ತೀನಿ, ಸುಮ್ಮನೆ ಮಾಡ್ತೀನಿ.
ಶತಮಾನಂ ಭವತಿ ಶತಾಯುಃ ಪುರುಷೇಂದ್ರಿಯ ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತಿ. ರೋಚನೋ ರೋಚಮಾನಃ ಶೋಭನೋ ಶೋಭಮಾನಃ ಕಲ್ಯಾಣಃ. ಶತಂ ಧೀ ಶತಂ ಧೀವ ಶತಂ ಧೀವ ಸುಖೀ ಭವ ಸುಖೀ ಭವ. ಧ್ರುವಂ they Raja ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ದ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಶ್ರೀವರ್ಚಸ್ಯಮಾಯುಷ್ಯಮಾರೋಗ್ಯಂ ಮಾಭೀದಂ ಶೋಭಮಾನಂ ಮಹೀಯತೆ.
ಏ, ಅವ್ರ
ಧಾನ್ಯಂ ಧನಂ ಪಶುಂ ಭೋಗೀರ್ತಿಲಾಭಂ ಸಂವತ್ಸರಂ ದೀರ್ಘಮಾಯುಃ.
ಅವ್ರು ಹಾಕ್ತಾರೆ ಅವ್ರಿಗೆ, ಮೇಡಮ್ಗೆ. ಶಿಲ್ಪ ಮೇಡಮ್, ಸ್ವಲ್ಪ ಮುಂದೆ ಬನ್ನಿ. ರೆಡಿ. ಶಿಲ್ಪ ಮೇಡಮ್, ಹಾಕಿ.
ವೆರಿ ವೆರಿ ಸ್ಪೆಷಲ್ ಮೊಮೆಂಟ್, ತಮ್ಮ ಸುಖಾಗಮನ ಬಯಸುವ ಸಿನಿಮಾದ ಪೂಜೆ ನೆರವೇರ್ತಾ ಇದೆ.
ಶತಂ ಧೀವ ಶತಂ ಧೀವ ಸುಖೀ ಭವ ಸುಖೀ ಭವ. ವರ್ಧತಾನ್ ಅಭಿವರ್ಧತಾನ್.
ಏನೋ ಸಿಕ್ಕಾಕೊಂತಾರ.
ನಾಲ್ಕು ದಿನಗಳ ಹಿಂದಷ್ಟೇ ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ರು. ಇದೀಗ ಸಾಂಕೇತಿಕವಾಗಿ ಮತ್ತೊಮ್ಮೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ.
ಮೀಡಿಯಾ ಮುಂದೆ ಆಗಿರ್ಲಿಲ್ಲ ಅದಕ್ಕೆ.
ಇದೀಗ ನಮ್ಮ ವೈಷ್ಣವಿ ಫಿಲ್ಮ್ಸ್ ಪ್ರೆಸೆಂಟ್ ಮಾಡ್ತಾ ಇರುವಂತಹ ರಾಮೇನಹಳ್ಳಿ ಜಗನ್ನಾಥ್ ಅವರ ನಿರ್ದೇಶನದೊಂದಿಗೆ, ವಿಜಯ್ ಲೋಹಿತ್ ಅವರ ನಿರ್ಮಾಣದೊಂದಿಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾ ತಮ್ಮ ಸುಖಾಗಮನ ಬಯಸುವ ಸಿನಿಮಾಗೆ ಫಸ್ಟ್ ಶಾಟ್ ಅನ್ನ ಕ್ಯಾಪ್ಚರ್ ಮಾಡುವಂತಹ ಸಮಯ ಇದೀಗ.
ಫಸ್ಟ್ ಶಾಟ್ಗೆ ಕ್ಲಾಪಿಂಗ್ ಅನ್ನ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕನ್ನಡ ಚಿತ್ರದ ಹೆಮ್ಮೆಯ ನಿರ್ಮಾಪಕಿಯೂ ಆಗಿರುವಂತಹ ನಮ್ಮ ಪ್ರೀತಿಯ ಶಿಲ್ಪಾ ಗಣೇಶ್ ಮ್ಯಾಮ್, ಅದೇ ರೀತಿಯಾಗಿ ನಮ್ಮ ವಿಜಯ್ ಲೋಹಿತ್ ಅವರ ಮುದ್ದಾಗಿರುವ ಪುಟಾಣಿಗಳು, ಅವರ ಜೊತೆ ಜೊತೆಯಲ್ಲಿ ಕ್ಯಾಮ್ರಾ ಆನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಶ್ವಿನಿ ವಿಜಯ್ ಲೋಹಿತ್ ಅವರು ದಯವಿಟ್ಟು ಕ್ಯಾಮ್ರಾ ಶಾಟ್ ನೀವು ಆನ್ ಮಾಡಬೇಕು ದಯವಿಟ್ಟು ಮ್ಯಾಮ್. ಇದೀಗ ಕ್ಲಾಪಿಂಗ್ ಅನ್ನ ಶಿಲ್ಪಾ ಮ್ಯಾಮ್ ಮಾಡ್ತಾರೆ. ಅದೇ ರೀತಿಯಾಗಿ
ಒಂದು ಒಂದು ಸ್ಟಿಲ್ ಒಂದು ಸ್ಟಿಲ್ ಮೇಡಮ್, ಒಂಚೂರು ಹಿಂಗೆ ಬನ್ನಿ. ಗಣೇಶ್ ಸರ್, ಸರ್ ಡೈರೆಕ್ಟ್ರೆ ಡೈರೆಕ್ಟ್ರೆ ಒಂದು ಒಂದು ಸ್ಟಿಲ್ ಚೆನ್ನಾಗಿದೆ, ಒಂದು ತೆಕೊಂಬಿಡ್ತೀವಿ.
ಓಕೆ
ಹಂಗೆ ಹಂಗೆ ನಿಂತ್ಕೊಳ್ಳಿ ಈ ಕಡೆ ನಮ್ಮ ಕಡೆಗೆ. Madam madam madam
Ashwini ma'am ಒಂದು ಫೋಟೋಗೆಲ್ಲ ನಿಂತ್ಕೊಳ್ಬೇಕಂತೆ ನೀವು ಪ್ಲೀಸ್.
ಬನ್ನಿ ಶಿಲ್ಪಾ ಮೇಡಮ್. ಹಾಂ, ಸ್ವಲ್ಪ ಒಂದೇ ಒಂದು ನಿಮಿಷ, ಒಂದೇ ನಿಮಿಷ ಸರ್, ಸ್ವಲ್ಪ ಡೈರೆಕ್ಟರ್ ಒಂಚೂರು. ಆಗೋಯ್ತು ಆಗೋಯ್ತು ಆಗೋಯ್ತು. ಅಲ್ಲ ಆಯ್ತು ಆಯ್ತು ಸರ್. ಸರ್ ಇಲ್ಲಿ ಸರ್. ಓಕೆ. ಅಯ್ಯೋ, ಯಾವುದೋ ಕ್ಲಾಸ್ ಎಲ್ಲಿದ್ದಾನ ಅವನು ಗೊತ್ತಿಲ್ಲ. ಅವನು ಫ್ಲಾಶ್ ಹೊಡಿತಾನ ಅವನು. ಆಫ್ ಮಾಡು ಅಂದ್ರೆ ಕೇಳ್ತಿಲ್ಲ.
ಇದೀಗ ವೈಷ್ಣವಿ ಫಿಲಮ್ಸ್ ಪ್ರೆಸೆಂಟ್ಸ್ ರಾಮೇನಹಳ್ಳಿ ಜಗನ್ನಾಥ್ ಅವರ ನಿರ್ದೇಶನದೊಂದಿಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ನಲವತ್ತೈದನೇ ಸಿನಿಮಾ ತಮ್ಮ ಸುಖಾಗಮನ ಬಯಸುವ ಇದರ ಫಸ್ಟ್ ಶಾಟ್ ಅನ್ನ ಕ್ಯಾಪ್ಚರ್ ಮಾಡುವಂತಹ ಸಮಯ.
ಮೇಡಮ್ ಒಂದು ಲುಕ್ ಇಲ್ಲಿ ಮೇಡಮ್. ಮೇಡಮ್ ಒಂದು ಒಂದು look.
Over to director.
Camera action.
All the best to the team.
Thank you, thank you so much.
ಹೌದು, ಟೈಟಲ್ ಹೇಳಿಲ್ಲ Shilpa ma'am.
All the best ತಮ್ಮ ಸುಖಾಗಮನ ಬಯಸುವ golden star Ganesh.
Thank you, thank you so much ma'am, thank you so much.
Madam ಸೆಂಟ್ರಿಗೆ ಬಂದು ನಿಂತ್ಕೊಂಡ್ಬಿಟ್ರೆ ಒಂದು ಫೋಟೋ ತೆಕೊಂಡ್ಬಿಡ್ತೀವಿ. ಹಂಗೆ ಕ್ಲಾಪ್ ಮಾಡಿ ಇರಲಿ ಕೈಲಿ. ಬನ್ನಿ ಎಲ್ಲ photo ಆಗಲಿ.
Okay, ಒಂದು ಫೋಟೋ ಆಗಲಿ, then
ಮೇಡಮ್ ಸ್ವಲ್ಪ ಮುಂದೆ ಮಾಡೋಣ ಮಾಡೋಣ ಇರು. ಮೇಡಮ್ ಸ್ವಲ್ಪ ಮುಂದೆ ಈ ಕಡೆ ಈ ಕಡೆ ಈ ಕಡೆ ಒಂದು ಇರ್ರಿ ಒಂದು ನಿಮಿಷ ಸರ್. ಒಂದು ನಾಲ್ಕು ಜನ ಈ ಕಡೆ ಬನ್ನಿ, ಈ ಕಡೆಗೆ. ಹಾಂ ಬನ್ನಿ ಸರ್, ನೀವು ಬನ್ನಿ ಸರ್, ನೀವು ಈ ಕಡೆ ಬನ್ನಿ, ಬನ್ನಿ ಹತ್ರ ಬನ್ನಿ ಸರ್. ಸರ್ ಸರ್ ಹತ್ರ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಸ್ವಲ್ಪ ಹತ್ರ ಬನ್ನಿ, ಪರವಾಗಿಲ್ಲ ಬನ್ನಿ. ದೇವ್ರು ಇದರ ಇಷ್ಟೇ, ದೇವ್ರು ಮಾತ್ರ ಇಲ್ಲಿ. Okay okay sir, madam clap.
ಸರ್ ಅಣ್ಣ ಡೌನ್ ಮಾಡಮ್ಮ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ರೆಡಿ.
ಆಯ್ತಣ್ಣ ನಿಮ್ಮದು? ಆಯ್ತಣ್ಣ?
ಒಂದು ನಿಮಿಷ ಇರು ಅಣ್ಣ. ಇಳಿಸ ಇಳಿಸ, ಕ್ಯಾಮ್ರಾ ಇಳಿಸ.
ಆಯ್ತಣ್ಣ, ಒಂದು ನಿಮಿಷ, ಒಂದು ನಿಮಿಷ. ಓಕೆ,
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ಹತ್ರ ಬಂದ್ಬಿಡಿ ಎಲ್ಲ. ಈಗ ಒಂದೇ ಒಂದು ಕ್ಲೋಸ್ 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 ಫ್ರೇಮ್. ಹಾಂ ಹಾಂ ಮೇಡಮ್ ಹತ್ರ ಬನ್ನಿ. ಕಾಣಿಸ್ತಾರೆ ವೆಂಕಟೇಶ್ವರ ಮಧ್ಯದಲ್ಲಿ. ಹಾಂ ಫುಲ್ ಇದ್ದಾರೆ. ರೆಡಿ ಮೇಡಮ್ ಸ್ವಲ್ಪ. ಹಾಂ ನೀವು ಬನ್ನಿ ಇನ್ನ. ಹಾಂ ಸಾಕು. ರೆಡಿ
ಒಂದೇ ಒಂದು ನಿಮಿಷ. ಎಷ್ಟು ತಗೊಂತ ಇದೆ ಬ್ರೋ? ಅಷ್ಟೊತ್ತಿನ ತಗೊಂತಾನೆ ಇದೆಯಲ್ಲ ಬ್ರೋ.
ರೆಡಿ. ಹಾಂ ತಗೊಂಡ್ರು ಗುರು. ಫ್ಲಾಶ್ ನೀನು ಆಟೋ ಇದು ಆಫ್ ಮಾಡಮ್ಮ ನೀನು. ಯಾವ
Thank you.
S,
of
ಎರಡು ಫ್ರೇಮ್ ಹೋಯ್ತು,
ಹಿಂದೆ ಇರಿ ದಯವಿಟ್ಟು.
ಆಗೈತಲ್ಲ ಅಣ್ಣ, ಎಷ್ಟು ಸಲ ಆಫ್ ಮಾಡಲಿ?
ಎರಡು ಫ್ರೇಮ್ ಹೋಯ್ತು.
ಅಲ್ಲ, ಎಷ್ಟು ಆಫ್ ಮಾಡಲಿ?
ಪ್ರೆಸ್ ಮೀಟ್ ಅನ್ನ ಶುರು ಮಾಡ್ತೀವಿ.
ನೀವು ಚೇಂಜ್ ಮಾಡ್ಕೊಳ್ಳಿ. ನಾನು ನೋಡಿ ಆಫ್ ಮಾಡಿದ್ದೀನಿ ನೋಡಿ.
ಓಕೆ, ಮೇಲೆ ಆ ಕಡೆ ಎರಡು, ಈ ಕಡೆ ಎರಡು ಚೇರ್ ಇರ್ತೀವಿ. ಓಕೆ, ಇದೀಗ ಪ್ರೆಸ್ ಮೀಟ್ ಶುರು
ನಾವು ಚೇಂಜ್ ಮಾಡಿದ್ದೀವಿ, ನೀವು ಒಂದ್ಸಲ ಚೇಂಜ್.
Okay okay.
ಮಾಡ್ತೀವಿ.